ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಿದ್ದೀರಾ Kannadiga all in one YouTube channel. ಸ್ನೇಹಿತರೆ, ಶಿವನ ಒಂಬತ್ತು ಕತೆಗಳಲ್ಲಿ ನಾಲ್ಕು ಕತೆ ನೋಡಿದ್ವಿ. ಇವಾಗ ಐದನೇದು ಮತ್ತು ಆರನೇದು ಕತೆ ನೋಡೋಣ ಸ್ನೇಹಿತರೆ, ಬನ್ನಿ. ಹಾಗೆ ನಿಮಗೆ ಇಷ್ಟ ಆಗಿದ್ದರೆ ಸ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಕಮೆಂಟಲ್ಲಿ ನಿಮ್ಗೇನು ಇಷ್ಟ ಇದೆ, ಯಾವ ಥರ ಮಾತಾಡಬೇಕು ಅನ್ನೋದು ದಯವಿಟ್ಟು ನಮಗೆ ತಿಳಿಸಿ ಸ್ನೇಹಿತರೆ ಅಂತ ಹೇಳ್ತಾ ಬನ್ನಿ ಮುಂದೆ ನೋಡೋಣ.
ಭಗವಾನ್ ಶಿವ ಮತ್ತು ಭಸ್ಮಸುರ. ಒಂದು ದಿನ ಹಿಮಾಲಯದಲ್ಲಿ ಬ Bhasmasura ಒಂದು ಒಬ್ಬ ರಾಕ್ಷಸ ಇರ್ತಾನೆ. ಅವನು ಶಿವನ ಶಿವನನ್ನು ಭಗವಾನ್ ಶಿವನನ್ನು ಮೆಚ್ಚಿಸ್ಬೇಕು, ಅವ್ರನ್ನ ಮೆಚ್ಚಿಸ್ಬೇಕು ಅಂತ ಹೇಳ್ಬಿಟ್ಟು ತುಂಬ ವರ್ಷಗಳಿಂದನೂ ಧ್ಯಾನ ಮಾಡ್ತಾ ಇರ್ತಾನೆ. ಆವಾಗ ಶಿವನು ಅವನ ಭಕ್ತಿನ ನೋಡಿಬಿಟ್ಟು ಖುಷಿಪಟ್ಟು ನೆಮ್ಮದಿಯಾಗಿ ಅವ್ರ ಅವನು Bhasmasura ಇರ್ತಾನಲ್ಲ ರಾಕ್ಷಸ, ಅವನ ಮುಂದೆ ಬಂದು ನಿಂತ್ಕೊತಾರೆ. ಆವಾಗ ಶಿವ ಹೇಳ್ತಾರೆ, ನಿನ್ ನಿನಗೆ ಏನು ಬೇಕು, ಏನು ವರ ಬೇಕು ಕೇಳು ಅಂತ ಹೇಳ್ತಾರೆ. ಅದಕ್ಕೆ ಬುದ್ಧಿವಂತ ಆದ Bhasmasura ರಾಕ್ಷಸ ಏನು ಕೇಳ್ತಾನೆ, ಸ್ವಾಮಿ, ನಾನು ನನ್ನ ಬಲಗೈಯಿಂದ ಯಾವುದೇ ವಸ್ತುನ ಮುಟ್ರೆ, ಯಾರನ್ನೇ ಮುಟ್ಟಿದ್ರೂ ಅವರು ಬೂದಿ ಆಗಬೇಕು ಅಂತ ಕೇಳ್ಕೊತಾನೆ. ಅವನು ಈ ಥರ ನನಗೆ ವರ ಬೇಕು ಅಂತ ಕೇಳ್ಕೊತಾನೆ. ಆವಾಗ ಶಿವ ಏನೂ ಯೋಚನೆ ಮಾಡ್ದಿರಾ, ಅವನ ಬಗ್ಗೆ ಏನೂ ಗೊತ್ತಾಗ್ದಿರ ಅವ್ರು ಏನು ಮಾಡಿಬಿಡ್ತಾರೆ, ಸರಿ ಅಂತ ವರನ ಕೊಟ್ಬಿಡ್ತಾರೆ. ಆವಾಗ ಅವನು Bhasmasura ಏನು ಮಾಡ್ತಾನೆ, ಮ ನಾನು ಈ ಈ ವರವನ್ನು ನಿಮ್ಮ ಮೇಲೇ ನಾನು ಪ್ರಯೋಗ ಮಾಡಬೇಕು ಅಂತ ಹೇಳ್ಬಿಟ್ಟು ಅವ್ನು ಅವರ ಶಿವ ಎಲ್ಲೇ ಹೋದ್ರೂ ಅವ್ನು ಬೆ ಅವ್ರ ಬೆನ್ನಟ್ಬಿಡ್ತಾನೆ, ರಾಕ್ಷಸ ಬೆನ್ನಟ್ತಾನೆ. ಆವಾಗ ಶಿವನ ತಲೆ ಮೇಲೆ ಇಟ್ಬಿಟ್ಟು ಅವ್ರನ್ನೂ ಬೂದಿ ಮಾಡಿದ್ರೆ ಅವ್ರ ಹತ್ರ ಇರೋ ಶಕ್ತಿನೆಲ್ಲ ನಾನು ತಗೊಬೇಕು ಅಂತ ಹೇಳ್ಬಿಟ್ಟು ಆ ಕೆಟ್ಟ ಇದರಿಂದ ಅವ್ರ ಬೆನ್ನಟ್ತಾನೆ ಅವನು. ಅವನು Bhasmasura ಇರ್ತಾನಲ್ವ, ಶಿವನನ್ನು ಬಿಡದೆ ಬೆನ್ನಟ್ಟಿದಾಗ ಇದನ್ನು ಭಗವಾನ್ ವಿಷ್ಣು ನೋಡಿಬಿಟ್ಟು ನಾನು ಶಿವನನ್ನು ರಕ್ಷಣೆ ಮಾಡಬೇಕು, ಅವ್ರನ್ನ ಕಾಪಾಡಬೇಕು ಅಂತ ಹೇಳ್ಬಿಟ್ಟು ವಿಷ್ಣು Mohini ಎಂಬ ಸುಂದರವಾದ ಮಹಿಳೆ ಥರ, ಒಂದು ಹುಡುಗಿ ಥರ ಅವರು ವೇಷ ಬದಲಾಯಿಸ್ಕೊತಾರೆ Mohini ಥರ. ಆವಾಗ ಭಸ್ಮಾಸು ಆವಾಗ Bhasmasura ಕಣ್ಣು ಮುಂದೆನೇ ಬಂದುಬಿಟ್ಟು ಪ್ರತ್ಯಕ್ಷ ಆಗ್ತಾರೆ Mohini. ಆವಾಗ ಆ Mohini ಇರೋ ಸುಂದರಕ್ಕೆ ಅವನು ಸೋತ್ಬಿಟ್ಟು ಅವ್ರನ್ನೇ ನೋಡಿಕೊಂಡು ಅಲ್ಲೇ ನಿಂತುಬಿಡ್ತಾನೆ. ಆವಾಗ ಅವರು ವಿಷ್ಣು Mohini ಡ್ರೆಸ್, Mohini ಥರ ವೇಷ ಹಾಕೊಂಬಂದಿರ್ತಾರಲ್ಲ, ಅವ್ರು ಹೇಳ್ತಾರೆ, ನಾನು ನಾನು ಹೆಂಗೆ ಡ್ಯಾನ್ಸ್ ಮಾಡ್ತೀನಿ, ನಾನು ಯಾವ ಥರ ಈ ಥರ ಏನೋ ಮಾಡ್ತೀನಿ, ಆ್ಯಕ್ಷನ್ ಮಾಡ್ತೀನಿ, ನೀನು ಅದೇ ಥರ ನನ್ನ ನೋಡಿಕೊಂಡು ನೀನು ಸೇಮ್ ಅದೇ ಥರ ಮಾಡಬೇಕು ಅಂತ ಹೇಳ್ತಾರೆ. ಆವಾಗ ಅದಕ್ಕೆ ಭಸ್ಮಾಸುರನು ಆಯಿತು ಅಂತ ಹೇಳ್ಬಿಟ್ಟು ಅವ್ರು ಹೆಂಗೆಲ್ಲ ಮಾಡ್ತಾರೆ ಅದೇ ಥರ ಮಾಡ್ತಾ ಇರ್ತಾರೆ. ವಿಷ್ಣು ಐಡಿಯಾ ಮಾಡಿಕೊಂಡು ಅವ್ರ ಬಲಗೈನ ಎತ್ತಿ ತಲೆ ಮೇಲೆ ಇಟ್ಕೊತಾರೆ. ಆವಾಗ ಭಸ್ಮಾಸುರನೂ ಅವನಿಗೆ ಕೊಟ್ಟಿರೋ ವರನ ಅವನು ಮರೆತ್ಬಿಟ್ಟು ಅವನೂ ಬಲಗೈ ತಗೊಂಡು ಅವನ ತಲೆ ಮೇಲೆ ಇಟ್ಕೊಂಡ್ಬಿಡ್ತಾನೆ. ಆವಾಗ ಅವನು ಅಲ್ಲೇ ಸುಟ್ಟು ಬೂದಿ ಆಗಿಬಿಡ್ತಾನೆ. ಇದು ಇವ ಅದಕ್ಕೆ ಅದಕ್ಕೆ ಅತಿ ವಿಶ್ವಾಸ ಇಟ್ಕೊಂಡು ಅವನು ತಲೆ ಮೇಲೆ ಕೈ ಇಕ್ಕೊಂಡಿದ್ದಕ್ಕೆ ಅವನು ತುಂಬ ಬೂದಿ ಭಸ್ಮ ಆದ. ಇಷ್ಟೂ ವಿಷ್ಣು ಸಹಾಯ ಮಾಡೋಕ್ಕೆ ಶಿವಗೆ ಬಂದು ಈ ಥರ ಎಲ್ಪ್ ಮಾಡಿರೋದು. ಇಷ್ಟು ಇಷ್ಟು ಇದು ಐದನೇ ಸ್ಟೋರಿ ಆಗಿತ್ತು.